ಏ ನೈಸ್. <laughs> ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನಿವಾಗ ಸದ್ಯಕ್ಕೆ ಯಶವಂತಪುರ ಮೆಟ್ರೋ ಸ್ಟೇಷನಲ್ಲಿದ್ದೀನಿ. ಮೆಟ್ರೋ ಸ್ಟೇಷನಿಂದ ಯಶವಂತಪುರ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗ್ತಾ ಇದ್ದೀನಿ. ಸೌಂಡು ತುಂಬ ಡಿಸ್ಟರ್ಬೆನ್ಸ್ ಇರಬೇಕು. ನಾನು ಎಲ್ಲ ತೊಗೊಂಡೆ, ಮೈಕ್ ತೊಗೊಳೋದು ಮರ್ತುಬಿಟ್ಟೆ. ನಾನು ಐಫೋನ್ಗೆ ಒಂದು ಪೋರ್ಟಬಲ್ ಮೈಕ್ ತೊಗೋಬೇಕಾಗಿತ್ತು. ಮೈಕ್ ತೊಗೊಂಡಿದ್ರೆ ಚೆನ್ನಾಗಿರ್ತಿತ್ತು. ಸೊ ಯಶವಂತಪುರ ಮೆಟ್ರೋ ಸ್ಟೇಷನಿಂದ, ವಾವ್, ಹಾಂ ಓಕೆ, ಹಿಂದೆ ಕಾಣಿಸ್ತಿರೋದೇನೆ ಯಶವಂತಪುರ ರೈಲ್ವೆ ಸ್ಟೇಷನ್ನು. ನೈಸ್. ನನ್ನ ಟ್ರೈನ್ ಬಂದು ಇವಾಗ ಎರಡು ಮುಕ್ಕಾಲಿಗೆ ಟ್ರೈನ್ ಇದೆ. ಛೇ, ಸೌಂಡ್ಗೆ ಒಂದು ಏನಾದರೂ ಒಂದು ಮಾಡ್ಕೋಬೇಕಾಗಿತ್ತು ನಾನು. ಛೇ, ಮಿಸ್ ಆಯಿತು. ಸೌಂಡ್ ಒಂದು ಕ್ಲಾರಿಟಿ ಇಲ್ಲ. ಒಂದು ಬ್ಲೂಟೂತು ಮೈಕ್ ತೊಗೋಬೇಕಾಗಿತ್ತು ನಾನು. ಬ್ಲೂಟೂತ್ ಮೈಕ್ ತೊಗೊಂಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ನಾನಿವಾಗ ಯಶವಂತಪುರ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಯಶವಂತಪುರ ಮೆಟ್ರೋಯಿಂದ ಬಂದಿದ್ದು ನಾನು. ಸಿ, ನನ್ನ ಹಿಂದೆ Yeshwanthpur Western Railways. Nice, South Western Railways. ತುಂಬ ಗಾಳಿ ಇದೆ, ಚಳಿ. ಇವತ್ತು ಡಿಸೆಂಬರ್ ಹದಿನಾರು, ಮಧ್ಯಾಹ್ನ ಒಂದು ಕಾಲು. ಇವಾಗ ಎರಡು ಮುಕ್ಕಾಲಿಗೆ ನನ್ನ ಟ್ರೈನ್ ಇದೆ ಇಲ್ಲಿಂದ ಡೆಲ್ಲಿಗೆ. ಇಲ್ಲಿಂದ ಡೆಲ್ಲಿಗೆ ನಾನು ಹೋಗ್ತಾ ಇದ್ದೀನಿ. ನೋಡೋಣ ಜರ್ನಿ ಹೇಗಿರುತ್ತೆ. ನಮ್ಮದು ಸಂಪರ್ಕ ಕ್ರಾಂತಿ ಅಂತ ತಂದ್ಬಿಟ್ಟು ನಮ್ಮದು ಟ್ರೈನ್ ನೇಮು. ಇವಾಗ ಎರಡು ಮುಕ್ಕಾಲ್ಗೆ ಆ ಟ್ರೈನ್ ಇಲ್ಲಿಂದ ಹೊರಡುತ್ತೆ ಯಶವಂತಪುರ ರೈಲ್ವೆ ಸ್ಟೇಷನಿಂದ. ನೋಡೋಣ ಆಲ್ಮೋಸ್ಟ್ ಆಲ್ ಟ್ರೈನ್ ಹೇಗಿರುತ್ತೆ, ಟ್ರೈನ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಎಲ್ಲ ನೋಡೋಣ. ನಾನು ಇದೇ ಫಸ್ಟ್ ಟೈಮು ಈ ಥರ ಟ್ರೈನಲ್ಲಿ ಇಷ್ಟೊಂದು ಲಾಂಗ್ ಜರ್ನಿ ಮಾಡ್ತಾ ಇರೋದು. ಮೊಬೈಲಲ್ಲಿ ಈಸಿಯಾಗಿ ವಿಡಿಯೋ ರೆಕಾರ್ಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ವಾಯ್ಸು ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಬರ್ತಿದೆ. ಅದಕ್ಕೋಸ್ಕರ ಇವಾಗ ಇವಾಗ ಇನ್ನೂ ಟ್ರೈನ್ ಬರೋದಕ್ಕೆ ಆಲ್ಮೋಸ್ಟ್ ಅಲ್ಲಿ ಮುಕ್ಕಾಲು ಗಂಟೆ ಬಾಕಿ ಇದೆ. ಆ ಬ್ಲಿಂಕಿಟ್ಟಲ್ಲಿ ಒಂದು ಪ ಅದು ಬ್ಲೂಟೂತ್ ಮೈಕ್ ಫಾರ್ ಐಫೋನ್ ಅದನ್ನು ಆರ್ಡರ್ ಮಾಡಿದ್ದೀನಿ. ನೋಡೋಣ ಎಷ್ಟು ಬೇಗ ಬರ್ತಾನೆ ಅಂತ. ಆಲ್ಮೋಸ್ಟ್ ಅಲ್ಲಿ ಟೆನ್ ಟು ಟ್ವೆಲ್ ಮಿನಿಟ್ಸಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ತೋರಿಸ್ತಾ ಇದೆ ಆ್ಯಪಲ್ಲಿ. ಬೇಗ ಬಂತಂದರೆ ಈಸಿಯಾಗಿ, ಇವಾಗ ವಾಯ್ಸ್ ನಂದು ಏನು ಕ್ಲಾರಿಟಿ ಇಲ್ಲ, ಅದು ಪೋರ್ಟಬಲ್ ಮೈಕ್ ಬಂದರೆ, ಬ್ಲೂಟೂತ್ ಮೈಕ್ ಬಂದರೆ ಈಸಿಯಾಗಿ ವಾಯ್ಸ್ ಇನ್ನೂ ಕ್ಲಿಯರ್ ಆಗಿರುತ್ತೆ, ಕ್ಲಿಯರ್ಫುಲ್ ಆಗಿರುತ್ತೆ. ಸೊ ನಾನು ಮಾಡೋ ಟ್ರಿಪ್ಪೆಲ್ಲ ಈಸಿಯಾಗಿ ನಾನು ರೆಕಾರ್ಡ್ ಮಾಡ್ಬೋದು. ಅಪ್ಲೋಡಿಂಗು ಕೂಡ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. If in case ಆ ಮೈಕ್ ನನಗೆ ಸಿಕ್ಕಿಲ್ಲ ಅಂತಂತಂದರೆ ನನಗೆ ವಾಯ್ಸ್ ರೆಕಾರ್ಡಿಂಗಲ್ಲಿ ತುಂಬ ಡಿಸ್ಟರ್ಬ್ ಆಗುವಂಥದ್ದಿದೆ. ಸದ್ಯ ಅದಾಗದೇ ಇರಲಿ, ಅದಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವಾಯ್ಸ್ ಎಲ್ಲ ನೀಟಾಗಿ ರೆಕಾರ್ಡ್ ಆಯಿತು ವೀಡಿಯೋಗಳ ಜೊತೆ ಅಂತಂತಾರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾತಾಡೋದೆಲ್ಲ ತುಂಬ ಕ್ಲಾರಿಟಿ ಆಗಿರುತ್ತೆ. ಸೊ ಕಾಯ್ತಾ ಇದ್ದೀನಿ ಬ್ಲಿಂಕಿಟ್ ಅವ್ನು ಆದಷ್ಟು ಬೇಗ ಬರಲಿ, ನೋಡೋಣ ಏನಾಗುತ್ತೆ ಅಂತ.
ಓ ಮೈ ಗಾಡ್, ಬಂತು ಬಂತು. ಸದ್ಯ Bluetooth headset, sorry Bluetooth mic ಬಂದಿದೆ. ನೋಡೋಣ, ಇವರೇನೆ ಬ್ಲೂಟೂತ್ ಮೈಕ್ ತೊಗೊಂಬಂದು ಕೊಟ್ಟಿರೋದು. ಕೊಡಿ ಬ್ರೋ. ಸದ್ಯ ಸಿಕ್ತು ಡಿಜಿಟೆಕ್, ಸದ್ಯ ಹೆಂಗೋ ಬಂತು. ಇವಾಗ ಇದನ್ನ ಕನೆಕ್ಟ್ ಮಾಡಿ ನೋಡಬೇಕು ಯಾವ ಥರ ಇರುತ್ತೆ ವಾಯ್ಸ್ ಏನು ಅಂತ ಅಂದ್ಬಿಟ್ಟು. ಇಲ್ಲೆಲ್ಲೂ ಕುತ್ಕೊಳಕ್ ಜಾಗ ಇಲ್ಲ, ನೋಡೋಣ ಟ್ರೈನ್ ಬರಲಿ, ಟ್ರೈನ್ ಒಳಗಡೆ ಕುತ್ಕೊಂಡು ಇದನ್ನ ಕನೆಕ್ಟ್ ಮಾಡಿ ಟೆಸ್ಟ್ ಮಾಡ್ತೀನಿ. ಅದಾದಮೇಲೆ ವಾಯ್ಸ್ ಹೇಗೆ ಬರುತ್ತೆ, ಕ್ಲಾರಿಟಿ ಹೇಗೆ ಅಂತ ಅಂದ್ಬಿಟ್ಟು. ಯಾಕೆಂತಂದ್ರೆ ಇದು ಇಲ್ಲ ಅಂತಂತಂದ್ರೆ ಮೊಬೈಲ್ನ ಇಷ್ಟು ಹತ್ರ ಇಟ್ಕೊಂಡು ಮಾತಾಡಿದ್ರೆ ವಾಯ್ಸ್ ನೀಟಾಗಿ ರೆಕಾರ್ಡ್ ಆಗುತ್ತೆ. ಇಲ್ಲ ಅಂತಂತಂದ್ರೆ ಇಷ್ಟು ದೂರ ಹೋದಷ್ಟು ವಾಯ್ಸ್ ಅಷ್ಟೊಂದು ರೆಕಗ್ನೈಸ್ ಆಗಲ್ಲ, ಕ್ಲಾರಿಟಿ ಇರಲ್ಲ. ಬಂದಿರೋದ್ರಿಂದ ನೋಡೋಣ, ಇದನ್ನ ಹಾಕಿ ಒಂದ್ಸತಿ ಮೊಬೈಲಿಗೆ ಚೆಕ್ ಮಾಡ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ವಾಯ್ಸ್ ಎಲ್ಲ ಕ್ಲಿಯರ್ ಆಗಿ ಬರುತ್ತೆ. ಟ್ರೈನ್ ಬಂದಿದೆ, ಯಶವಂತಪುರ ಟು ನಿಜಾಮುದ್ದೀನ್.
ಇವಾಗ ನಾನು ಈ ಮೈಕ್ ಹಾಕಿದ್ದೀನಿ, ಪೋರ್ಟೇಬಲ್ ಮೈಕ್ ಡಿಜಿಟೆಕ್ದು. ನೋಡೋಣ ವಾಯ್ಸ್ ಕ್ಲಾರಿಟಿ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಓ ಓಕೆ, ಸ್ಟೆಬಿಲೈಸೇಷನ್ ಪ್ರಾಬ್ಲಮ್ ಇದೆ, ಸ್ಟೆಬಿಲೈಸೇಷನ್ ಅಷ್ಟೊಂದು ಸ್ಟೇಬಲ್ ಆಗಿಲ್ಲ ಇದು ವಿಡಿಯೋ. ಪರವಾಗಿಲ್ಲ, ನೋಡೋಣ, ಮ್ಯಾನೇಜ್ ಮಾಡ್ಕೊಳ್ಳೋಣ. ನಮ್ಮ ಟ್ರೈನ್ ಬಂದಿದೆ. ಇದು ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ಸು, ಬೆಂಗಳೂರು ಟು ಡೆಲ್ಲಿ ಹೋಗುತ್ತೆ. ಇವಾಗ ಬೆಂಗಳೂರು ಯಶವಂತಪುರ ರೈಲ್ವೆ ಸ್ಟೇಷನ್ ಇದೀವಿ ನಾವು. ಆಲ್ಮೋಸ್ಟ್ ಅಲ್ಲಿ ಒಂದು ಮುಕ್ಕಾಲು, ಇವಾಗ ಇನ್ನು ಎರಡು ಮುಕ್ಕಾಲು ಹೊರಡೋದು ಟ್ರೈನು. ಇನ್ನು ಒನ್ ಅವರ್ ಟೈಮ್ ಇದೆ ನಮ್ಮ ಟ್ರೈನ್ ಹೊರಡೋದಕ್ಕೆ. ಎ ಒನ್ ಇದೆ, ಕಾಣಿಸ್ತಾ ಇದೆಯಲ್ಲ, ಇದೆ ಎ ಒನ್. ಎ ಒನ್ ಕೋಚಲ್ಲಿ ಇದೆ ನಮ್ಮದು. ಒಳಗಡೆ ಎಲ್ಲ ತೋರಿಸ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಇನ್ನೂ ಒನ್ ಅವರ್ ಟೈಮ್ ಇದೆ, ಅದಕ್ಕೆ ಓಡಾಡ್ತಾ ಇದ್ದೀನಿ. ಹೇಗಿದೆ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ತುಂಬಾ ವೆದರ್ ಕೂಲ್ ಆಗಿದೆ. ನೋಡೋಣ, ಡಿಸೆಂಬರ್ ಸಿಕ್ಸ್ಟೀನ್ತ್ ಇವತ್ತು. ಇನ್ನ ಡೆಲ್ಲಿನಲ್ಲಿ ಯಾವ ತರ ಇರುತ್ತೆ ವೆದರ್ ನೋಡ್ಬೇಕು. ಡೆಲ್ಲಿನಲ್ಲಿ ಆಲ್ಮೋಸ್ಟ್ ಅಲ್ಲಿ ಕೋಲ್ಡ್ ಇರುತ್ತೆ ಅಂತ ನಾನು ಅನ್ಕೋತೀನಿ. ಓ ಮೈ ಗಾಡ್, ಯಾಕಿದು ಸ್ಟೆಬಿಲೈಸೇಷನ್ ಇಷ್ಟೊಂದು ಹೊಸಾಗಿದೆ? ಇದಕ್ಕೆ ಯಾರೋ ಸೆಟ್ಟಿಂಗು ಏನಾರ ಇದೆಯಾ ನೋಡ್ಬೇಕು. ಏನು ಸೌಂಡು ಸ್ವಲ್ಪ ಅನಾಯಿಂಗ್ ಆಗಿದೆ ಸೌಂಡು. ಓ, ಇದು ಫುಲ್ಲು ವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತಿದೆ. ತುಂಬಾ ದೂರದ ಗಂಟ ಇಟ್ಟಿದ್ದೀನಿ ವ್ಯೂ. ಇವಾಗ ನೋಡೋಣ ನನ್ನ ವಾಯ್ಸ್ ಹೇಗೆ ರೆಕಾರ್ಡ್ ಆಗ್ತಿರುತ್ತೆ ಏನು ಅಂತ ಅಂದ್ಬಿಟ್ಟು ಇದ್ರಲ್ಲಿ ನೀಟಾಗಿ ಗೊತ್ತಾಗುತ್ತೆ ನನಗೆ. ನೋಡಿ, ಇಷ್ಟು ದೂರ ಆಲ್ಮೋಸ್ಟ್ ಅಲ್ಲಿ ಮೊಬೈಲು ಸೆಲ್ಫಿ ಸ್ಟಿಕ್ ಹಿಡಿಬೋದು. ಹಾ, ಇದು ಮ್ಯಾಕ್ಸಿಮಮ್. ಇದು ಮ್ಯಾಕ್ಸಿಮಮ್ ಅಂದ್ರೆ ಇಷ್ಟು ಬರುತ್ತೆ. ನನ್ನ ಕೈ ಹಿಂಗೆ ಮಾಡಿದ್ರೆ ಇಷ್ಟು ಬರುತ್ತೆ. ಇಷ್ಟು ಬಂದ್ರೆ ಆಲ್ಮೋಸ್ಟ್ ಅಲ್ಲಿ ಅಲ್ಲೆಲ್ಲ ವ್ಯೂಸ್ ಎಲ್ಲ, ನಾನು ಹೋಗೋ ಕಡೆ ವ್ಯೂ ಎಲ್ಲ ತೋರ್ಸೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. Train name Yeshwanthpur Nizamuddin. Pantry cart, okay pantry cart. ಇವಾಗ ಹಿಂದೆ ಇರೋದು ಪ್ಯಾಂಟ್ರಿ ಕಾರ್ಟ್. ಇದ್ರಲ್ಲಿ ಆಲ್ಮೋಸ್ಟ್ ಅಲ್ಲಿ ಫುಡ್ ಎಲ್ಲ ಇಟ್ಟಿರ್ತಾರೆ. ನಮಗೆ ಸಪ್ಲೈ ಮಾಡೋಕ್ಕೆ ರೈಲ್ವೆನಲ್ಲಿ ಏನೇನು ಫುಡ್ ಇರುತ್ತೆ ಆ ಫುಡ್ ಎಲ್ಲ ಇಲ್ಲೇ ಇಟ್ಟಿರ್ತಾರೆ ಅಂತ ಅನ್ಸುತ್ತೆ. ನಾವು ಏನು ಆರ್ಡರ್ ಮಾಡ್ತೀವಿ ಇಲ್ಲಿಂದ ತೊಗೊಂಬಂದು ಅಲ್ಲಿ ಕೊಡ್ಬೋದು. ಆಲ್ಮೋಸ್ಟ್ ಕಿಚನ್ ಇರುತ್ತೆ ಆಲ್ಮೋಸ್ಟ್ ಅಲ್ಲಿ ಟ್ರೈನಲ್ಲಿ, ನಿಮ್ಗೆ ಎಲ್ಲ ಗೊತ್ತಿರೋದೇನೆ. ಓ ಕರೆಕ್ಟ್ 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 ಕಿಚನ್ ಇದೆ. ನಿಮ್ಗೆ ಹಿಂದಗಡೆ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಆ ಗ್ಲಾಸ್ ಒಳಗಡೆ ಆಲ್ಮೋಸ್ಟ್ ಅಲ್ಲಿ ಕಾಣಿಸ್ತಿದೆ, ಕಿಚನ್ ಇದೆ.
ಒಳಗಡೆ ಇದ್ದಾರೆ ಶೆಫ್ ಅವರೆಲ್ಲ ಇದಾರೆ, ಕಾಣಿಸ್ತಿದೆ ನೀಟಾಗಿ. ಅವರು ಕುಕ್ ಮಾಡೋದು ಎಲ್ಲ ಇಲ್ಲೇ ಅಂತ ಅನ್ಕೋತೀನಿ. ಇಲ್ಲಿಂದ ಎ ಒನ್ ಓ ನಾನು ಏನೇ ಆರ್ಡರ್ ಮಾಡಿದ್ರು ಆಲ್ಮೋಸ್ಟ್ ಅಲ್ಲಿ ಬೇಗನೆ ಬರುತ್ತೆ. ಯಾಕೆಂತಂದ್ರೆ ಪ್ಯಾಂಟ್ರಿ ಬೋಗಿ ಪಕ್ಕನೇ ನಮ್ದು ಎ ಒನ್ ಇರೋದು. ಸೊ ಹಂಗಂದ್ರೆ ಈಸಿ, ಏನೇ ಆರ್ಡರ್ ಮಾಡಿದ್ರು ಟಕ್ ಅಂತ ಅಂದ್ಬಿಟ್ಟು ಕೊಡ್ತಾರೆ, ಲೇಟ್ ಏನಾಗಲ್ಲ. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲೂ ಎ ಫೈವ್ ಇಲ್ಲಿಂದ ಎತ್ಕೊಂಡು ಹೋಗಲ್ಲ ಕೊಡೋಷ್ಟ್ರೊಳಗೆ ತುಂಬಾ ಲೇಟ್ ಆಗುತ್ತೆ. ನಮ್ದೇನಿಲ್ಲ, ಇಲ್ಲೇ ಪಕ್ಕದಲ್ಲಿ ಇರೋದ್ರಿಂದ ರಪ್ ಅಂತ ಎತ್ಕೊಂಡ್ಬಿಡ್ಬೋದು ಹಾಗಾಗಿ ಈಸಿಯಾಗಿ. ಮಕ್ಕಳೆಲ್ಲ ಬರ್ತಿದ್ದಾರೆ, ಯಾಕೆ ಚಿಕ್ಕ ಮಕ್ಕಳೆಲ್ಲ ಬರ್ತಿದ್ದಾರೆ? ಏನೋ ಇವ್ರದ್ದೇನೋ ಟ್ರಿಪ್ ಇರಬೇಕು. ಯಾವ ಸ್ಕೂಲ್ ಇದು, ಯಾವ ಸ್ಕೂಲ್ ಇರ್ತಾರೆ ಗೊತ್ತಿಲ್ಲ. ಬರ್ತಾರೆ. ಯಾರು ಒಬ್ರಾದ್ರೂ ಎಕ್ಸ್ಪ್ರೆಷನ್ ಕೊಟ್ರು? ಆಹಾ, ಯಾರು ಒಬ್ರು ಎಕ್ಸ್ಪ್ರೆಷನ್ ಕೊಡ್ತಿಲ್ಲ. ಅಷ್ಟು ಡೀಸೆಂಟ್ ಆಗಿ ಹೋಯ್ತವ್ರೆ ಎಲ್ಲರೂ. ಈ ಬೋಗಿ ಇದೆಯಲ್ಲ, ಇದು ಎ ಟು, ಮುಂದೆ ಎ ಒನ್ ಬರುತ್ತೆ. ಎ ಟು ಒಳಗಡೆ ಎಂಟ್ರಿ ಆಗೋಣ, ಯಾವ ತರ ಇರುತ್ತೆ ಅಂತ ಅಂದ್ಬಿಟ್ಟು. ಸಪ್ರೇಟ್ ಕಂಪಾರ್ಟ್ಮೆಂಟ್ ಕೊಡ್ತಾರೆ. ಇದರ ಸಪ್ರೇಟ್ ಕಂಪಾರ್ಟ್ಮೆಂಟು. ಆಲ್ಮೋಸ್ಟ್ ಎಲ್ಲ ಸ್ಲೀಪರಲ್ಲಿ ಮೂರು ಜನ ಮಲ್ಕೋಬೋದು. ಇಲ್ಲಿ ಕೆಳಗಡೆ ಒಬ್ಬರು, ಮಧ್ಯದಲ್ಲಿ ಒಬ್ಬರು, ಮತ್ತು ಮೇಲ್ಗಡೆ ಒಬ್ಬರು, ಆ ಥರ. ಇದು ಟೂ ಎ ಆಗಿರೋದ್ರಿಂದ ಬರೀ ಇಬ್ಬರೇ, ಮೇಲ್ಗಡೆ ಒಂದು ಕೆಳಗಡೆ ಒಂದು, ಎರಡೇ ಇರುತ್ತೆ. ಈ ಕಡೆ ನಾರ್ಮಲ್ ಸ್ಲೀಪರಲ್ಲೂ ಕೂಡ ಆ ವಿಂಡೋನಲ್ಲಿ ಮೇಲ್ಗಡೆ ಒಂದು ಕೆಳಗಡೆ ಒಂದು, ಇದರಲ್ಲೂ ಸೇಮ್ ಎರಡಿದೆ. ಇಲ್ಲಿ ಎರಡು ಬರುತ್ತೆ. ಎ ಸಿ ಇಲ್ಲಿ ವಿಂಡೋ ವಿಂಡೋ ಓಪನ್ ಇಲ್ಲ, ವಿಂಡೋ ಕ್ಲೋಸ್ ಬರುತ್ತೆ, ಕಂಪ್ಲೀಟ್ ಕ್ಲೋಸ್ ಬರುತ್ತೆ. ಇದು ಓಪನ್ ಬರಲ್ಲ, ಕಂಪ್ಲೀಟ್ ಎ ಸಿ ಇರುತ್ತೆ. ಫುಲ್ ತಣ್ಣಗಿದೆ. ಕರ್ಟನ್ಸ್ ಎಲ್ಲ ಕೊಟ್ಟಿರ್ತಾರೆ, ಸ್ಕ್ರೀನ್ ಕೊಟ್ಟಿರ್ತಾರೆ, ಕ್ಲೋಸ್ ಮಾಡ್ಕೊಂಡು ಮಲ್ಕೋಬೋದು, ಪ್ರೈವಸಿ ಇರುತ್ತೆ. ನಾನು ಪದೇ ಪದೇ ನಾನು ಅಲ್ಲಿ ಬೇರೆ ಕಡೆ ನೋಡ್ತಾ ಇದ್ದೀನಿ, ನಾನು ಕ್ಯಾಮ್ರಾನೇ ನೋಡೋದು ಅಭ್ಯಾಸ ಮಾಡ್ಕೋಬೇಕು, ಕ್ಯಾಮ್ರಾ ನೋಡ್ತಿರ್ಬೇಕು. ಏನಿದು ಬ್ಲ್ಯಾಕ್ ಬ್ಯಾಗಲ್ಲಿ ಏನೋ ಇಟ್ಟಿದ್ದಾರೆ, I don't know what it is. Push ಮಾಡಬೇಕು. ಇದು ಈ ಈ ಕಂಪಾರ್ಟ್ಮೆಂಟ್ ಸಖತ್ತಾಗಿದೆ, ಇದು ಫುಲ್ ಪ್ರೈವಸಿ ಆಗಿದೆ, ಸೂಪರ್ ಆಗಿದೆ. ಇಲ್ಲಿ ಬರೀ ಇಬ್ಬರೇ ಆಯಾಗಿ ಮಾಡ್ಕೋಬೋದು, ಇಲ್ಲಿ ನಾಲ್ಕು ಜನ ಇಲ್ಲ. ಎಷ್ಟು ಸಖತ್ತಾಗಿದೆ ಈ ಕಂಪಾರ್ಟ್ಮೆಂಟ್, ಸೂಪರ್ ಆಗಿದೆ. ಇದು ಫಾರ್ಟಿ ನೈನ್ ಫಿಫ್ಟಿ ನೋಡಿದ್ರಲ್ಲ, ಈ ಥರ ಇರುತ್ತೆ. ಹ್ಞೂ ಎಲ್ಲರೂ ಆಲ್ರೆಡಿ ಊಟ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟವ್ರು, ಊಟ ತಿಂತವ್ರೆ ಎಲ್ಲರೂ. ಓ, ನಮ್ಗೆ ಕೊಡೋದಕ್ಕೆ ಪಿಲ್ಲೋಸ್ ಇಟ್ಟಿದ್ದಾರೆ ಇಲ್ಲಿ, ಪಿಲ್ಲೋಸ್ ಪಿಲ್ಲೋಸ್ ಇದೆ. ನೆಕ್ಸ್ಟ್ ನೈಸ್. ನಂದೆಲ್ಲೋಯ್ತು ಜಾಗ. The great journey begins now. ಅಂತೂ ಇಂತೂ ಹೊರಟಿದ್ದಾಯ್ತು.
ಫುಲ್ ಈ ಥರ ಪ್ರೈವಸಿ ಇರುತ್ತೆ, ಫುಲ್ ಪ್ರೈವಸಿ. ಈ ಥರ ಕ್ಲೋಸ್ ಮಾಡ್ಕೊಂಬಿಟ್ರೆ ನಮ್ಮದೇ ಸಪ್ರೇಟ್ ರೂಮು. ಸಪ್ರೇಟ್ ರೂಮಲ್ಲಿ ಹಾಯಾಗಿ ನಾಲ್ಕು ಜನ, ಮೇಲ್ಗಡೆ ಒಬ್ರು, ಈ ಕಡೆ ಒಬ್ರು, ಕೆಳಗಡೆ ಕೆಳಗಡೆ, ಈ ಥರ ಹಾಯಾಗಿ ಟ್ರಾವೆಲ್ ಮಾಡ್ಬೋದು. ಛೆ, ಅಟ್ ಲಾಸ್ಟ್ ಎರಡು ಸೀಟ್ ಸಿಗ್ಬೇಕಾಗಿತ್ತು, ಒಳ್ಳೆ ಮಜಾ ಇರ್ತಿತ್ತು, ಅದು ಸಿಕ್ಕಿಲ್ಲ. ಸೊ ಈ ಥರ ಟೂ ಎ ಸಿ ಅಂತಂದರೆ ಈ ಥರ ಇರುತ್ತೆ. ಇನ್ನೊಂದು ಮೇಯ್ನ್ ವಿಷಯ ಏನು ಅಂತಂದರೆ, ಇವಾಗ ಟ್ರೈನಲ್ಲಿ ಈ ಥರ ಟ್ರಾವೆಲ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಆಲ್ ನಾರ್ಮಲ್, ನೀವು ನಾರ್ಮಲ್ ಕಂಪಾರ್ಟ್ಮೆಂಟು ಇಲ್ಲ ಸ್ಲೀಪರ್ ಕಂಪಾರ್ಟ್ಮೆಂಟು ಈ ಥರ ಹತ್ತಿದ್ರೆ ಟ್ರೈನು ಒಂದು ಸ್ವಲ್ಪ ನಾಯ್ಸ್ ಇರುತ್ತೆ. ಟ್ರೈನ್ ಹೋಗೋದು, ಅದು ಟ್ರ್ಯಾಕ್ ಮೇಲೆ ಅದು ಟ್ರ್ಯಾಕ್ ಜಾಯಿಂಟ್ ಟಕ್ ಟಕ್ ಅಂತ ಅಂದ್ಬಿಟ್ಟು ಒಂದು ಸೌಂಡು, ಮತ್ತು ಇಂಜಿನ್ ಸೌಂಡು, ಈ ಥರದ್ದೆಲ್ಲ ಸೌಂಡ್ ಜಾಸ್ತಿ ಇರುತ್ತೆ. ಇಲ್ಲಿ ಟೂ ಎ ಸಿನಲ್ಲಿ ಅಷ್ಟೊಂದು ಸೌಂಡೇ ಇಲ್ಲ, ಫುಲ್ಲು ಕ್ವೈಟ್ ಆಗಿದೆ. ಆಲ್ಮೋಸ್ಟ್ ಡೋರ್ ಇರುತ್ತೆ, ಇಲ್ಲಿ ವಿಂಡೋ ಕಂಪ್ಲೀಟ್ ಎಲ್ಲ ಕ್ಲೋಸ್ ಇದೆ. ಸೊ ವಾಯ್ಸ್ ಒಂಚೂರು ಮಾತಾಡಿದ್ರು, ಅದಕ್ಕೆ ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಅಕ್ಕಪಕ್ಕದಲ್ಲೆಲ್ಲ ಮಲಗಿದ್ದಾರೆ, ಆಲ್ಮೋಸ್ಟ್ ಅಲ್ಲಿ ಊಟ ಮಾಡ್ತಿದ್ದಾರೆ, ಮಲಗಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಅಲ್ಲಿ ತುಂಬ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಇವಾಗ ನಾನು ಹೊರಗಡೆ ಹೋಗ್ತೀನಿ. ಅಂದರೆ ಈ ಟೂ ಎ ಸಿ ಏನಿದೆ ಇದರಿಂದ ಒಂದು ಸ್ವಲ್ಪ ಹೊರಗಡೆ ಹೋಗ್ತೀನಿ ಡೋರ್ ಹತ್ರ, ಎಷ್ಟು ನಾಯ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ಅಬ್ಸರ್ವ್ ಮಾಡಿ ನೀವು, ಆಯಿತಾ? ಒಂದು ನಿಮಿಷ.
ಕೇಳಿಸ್ತಾ ಸೌಂಡು? ಎಷ್ಟು ಜೋರಾಗಿ ಬರ್ತಿರುತ್ತೆ ಸೌಂಡು. ಇದು ಟ್ರೈನ್ ಡೋರ್ ಹತ್ರ. ಆಲ್ಮೋಸ್ಟ್ ಅಲ್ಲಿ ನಾವು ಜನರಲ್ಲು ಸ್ಲೀಪರು ಎಲ್ಲ ಹತ್ತಿದ್ರೆ ಇಷ್ಟು ಸೌಂಡ್ ಇರುತ್ತೆ, ಈ ತರ ಸೌಂಡ್ ಬರ್ತಿರುತ್ತೆ. ಅದೇ ನಾವು ಒಳಗಡೆ ಹೋಗಿ ಕುತ್ಕೊಂಡ್ರೆ, ಆ ಡೋರ್ ಓಪನ್ ಮಾಡ್ಕೊಂಡು ಹೋಗಿ ಕುತ್ಕೊಂಡ್ರೆ ಏನು ಸೌಂಡೇ ಇರಲ್ಲ, ವೈಟ್ ಆಗಿರುತ್ತೆ, ವೈಟ್ ಆಗಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ಈ ಈ ಡೋರ್ ಇರುತ್ತೆ ಇದೆಲ್ಲ, ಇದು ಡೋರ್, ಇದು ತೆಗೆದು ಒಳಗಡೆ ಹೋದ ಅಂತಂದ್ರೆ ಫುಲ್ ವೈಟ್ ಬರುತ್ತೆ, ಎಷ್ಟೊಂದು ನಾಯ್ಸ್ ಎಲ್ಲ ಬರೋದಿಲ್ಲ ನಮ್ಗೆ. ಫುಲ್ ಬೇಕಾದ್ರೆ ಅಬ್ಸರ್ವ್ ಮಾಡ್ಕೊಳ್ಳಿ. ಇವಾಗ ಒಬ್ರು ಹೋದ್ರು, ಇವಾಗ ಇಲ್ಲಿ ಇಷ್ಟೊಂದು ಟ್ರ್ಯಾಕ್ದು ಇದೆಲ್ಲ ಸೌಂಡ್ ಬರ್ತಾ ಇದೆ ನಮ್ಗೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ಎಷ್ಟು ಸೌಂಡ್ ಇದೆ, ಎಷ್ಟು ಸೌಂಡ್. ಇವಾಗ ನಾನು ಹೊರಗಡೆ ಹೋಗ್ತೀನಿ, ತೆಕ್ಕೊಂಡು ನೋಡಿ ನೋಡಿ ಇವಾಗ ಸ್ವಲ್ಪ ಸೌಂಡ್ ಕಮ್ಮಿ ಆಯ್ತು, ಇವಾಗ ಅಷ್ಟೊಂದು ಸೌಂಡ್ ಬರಲ್ಲ. ಹಾ, ಇವಾಗ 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 ಅಷ್ಟೊಂದು ಸೌಂಡ್ ಇಲ್ಲ. ಇಂಜಿನ್ ಸೌಂಡು, ತಲೆನೋವು ಅದೆಲ್ಲ ಇಲ್ವೇ ಇಲ್ಲ. ಈಗ ಬಿಂದಾಸಾಗಿ ಕುತ್ಕೋಬೋದು.
ಏನು ಸೂಪರ್ ಫೀಲ್ ಇದು, ಸೂಪರ್ ಫೀಲ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಆಯಾಗ ಆಲ್ಮೋಸ್ಟ್ ಅಲ್ಲಿ two to three days journey ಇದೆ ಡೆಲ್ಲಿಗೆ, ಹಾಯಾಗಿ ಬಿಂದಾಸ ಹೋಗ್ಬೋದು. ಇದೇ ಥರ ಏನಾದರೂ ಹಾಂ ಇನ್ನೊಂದು ಅಲ್ಲಿ ಕಿಚನ್ ಇತ್ತು, ಕರೆಕ್ಟ್ ನಿಮ್ಗೆ ಹೇಳಿದ್ದೆ ಅಲ್ಲ, ಆ ಕಿಚನ್ ಇತ್ತು. ಕಿಚನ್ ಹತ್ರನೂ ಹೋಗಿದ್ದೆ, ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ವೀಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ವೀಡಿಯೋ ಮಾಡಲಿಲ್ಲ, ಹಾಗೆ ಬಂದೆ. Kitchen okay, normal to the mark okay, ಆ ಲೆವೆಲ್ಗೆ ಏನಿಲ್ಲ, ನಾರ್ಮಲ್ ಆಗಿದೆ. ಟೈಮ್ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ಊಟ ಬಂದಿದೆ. ಸಿ ಇದು ಊಟ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಕಂಪಾರ್ಟ್ಮೆಂಟಲ್ಲೂ ಇವಾಗ ಎಲ್ಲರಿಗೂ ಊಟ ಸಪ್ಲೈ ಮಾಡಿದ್ದಾರೆ. ಊಟ ತಿಂದವ್ರು ಮಲಗಿಬಿಡ್ತಾರೆ. ಪ್ಲಸ್ ಇನ್ನೊಂದೇನು ಅಂತಂದರೆ, ನನ್ನ ಕಂಪಾರ್ಟ್ಮೆಂಟಲ್ಲಿ ಇನ್ನೂ ಯಾರೂ ಬಂದೇ ಇಲ್ಲ, ನಾನೊಬ್ಬನೇ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಂಟು ಮುಕ್ಕಾಲ್ಗೆ ಟ್ರೈನ್ ಹೊರಟಿತ್ತು, ಅವಾಗಿಂದ ಇವಾಗ ಎಂಟು ಗಂಟೆ ಆಯಿತು. ಎಂಟು ಗಂಟೆಗೆ ನೋಡಿ ನೀವು ನೋಡ್ಬೋದು, ನನ್ನ ಕಂಪಾರ್ಟ್ಮೆಂಟಲ್ಲಿ ಈ ಪ್ಲೇಸು ಖಾಲಿ ಇದೆ, ಈ ಪ್ಲೇಸು ಖಾಲಿ ಇದೆ, ಕೆಳಗಡೆನೂ ಖಾಲಿ ಇದೆ, ಇಲ್ಲೂ ಖಾಲಿ ಇದೆ. ಆಲ್ಮೋಸ್ಟ್ ಅಲ್ಲೂ ಈ ನಾಲ್ಕು ಜನ ಕೂತ್ಕೊಳ್ಳೋಂಥ ಕಂಪಾರ್ಟ್ಮೆಂಟಲ್ಲಿ ನಾನು ಒಬ್ಬನೇ ಇದ್ದೀನಿ ಇವಾಗ ಸದ್ಯಕ್ಕೆ. ಆಲ್ಮೋಸ್ಟ್ ಅಲ್ಲಿ ಇವತ್ತು ನೈಟ್ ಯಾರು ಬರೋ ಡೌಟು ಇಲ್ಲ ಅಂದರೆ ಯಾವ್ದಾರ ಮೈದಲ್ಲಿ ಯಾವ್ದಾರ ಒಂದು ಸ್ಟಾಪ್ ಕೊಟ್ಟರೆ ಅಲ್ಲಿ ಯಾರು ಹತ್ಕೋಬೋದು. ಅದು ಬಿಟ್ಟರೆ ಸದ್ಯಕ್ಕೆ ಇವಾಗ ಎಂಟು ಗಂಟೆಗೆ ವೆಜ್ ಫ್ರೈಡ್ ರೈಸ್ ಊಟ ತೋರಿಸ್ತೀನಿ ಇವಾಗ ನೋಡಿ. ಇದು ವೆಜ್ ಫ್ರೈಡ್ ರೈಸು ಇದು ಬಂದಿದೆ, ಸೂಪರ್. ಮತ್ತು ಇದ್ರ ಜೊತೆಗೆ ಮೊಸರು ಕೊಟ್ಟಿದ್ದಾರೆ, ಟು ಗ್ರಾಮ್ಸ್ದು ಪ್ರೋಟೀನ್ ಮೊಸರು ಅಂತ ಅಂದ್ಬಿಟ್ಟು, ದಹಿ, ಆನಂದ್ ದಹಿ. ಸೊ ಫ್ರೈಡ್ ರೈಸು ದಹಿ ಇವೆರಡು ತಿನ್ಬಿಟ್ಟು ಹಾಯಾಗಿ ಮಲಗ್ಬಿಡೋದು. ಇವಾಗ ಊಟ ಮಾಡಿದ್ದಾಯಿತು. ಸದ್ಯಕ್ಕೆ ಬ್ರ್ಯಾಟ್ ಮೂವಿ ಹಾಕ್ಕೊಂಡಿದ್ದೀನಿ. ಬ್ರ್ಯಾಟ್ ಮೂವಿ ಹಾಕ್ಕೊಂಡು ಇದನ್ನ ನೋಡ್ತಾ ನೋಡ್ತಾ ಮಲ್ಕೊಂಡ್ಬಿಡ್ತೀನಿ. ಇವತ್ತು ಆಲ್ಮೋಸ್ಟ್ ಇವತ್ತು ಡೇ ಕಂಪ್ಲೀಟ್ ಆಯಿತು. ಟೈಮ್ ಬಂದು ಎಂಟು ಮೂವತ್ತೊಂಬತ್ತು. ಸೊ ಬ್ರ್ಯಾಟ್ ಮೂವಿ ನಡೀತಾ ಇದೆ, ಇದನ್ನ ನೋಡಿಕೊಂಡು ಹಾಗೆ ನಿದ್ದೆ ಬಂದರೆ ಮಲ್ಕೊಂಡ್ಬಿಡ್ತೀನಿ. ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ಡೇ ಇಲ್ಲಿಗೆ ಫಿನಿಶು. ಮೂವಿ ನೋಡ್ತಾ ನೋಡ್ತಾ ಹಾಗೆ ಮಲ್ಕೋತೀನಿ. ಸೊ ನಾನು ಡೈಲಿ ಟ್ರಿಪ್ಪು ಎಲ್ಲಿ ಗಂಟ ಮಾಡ್ತೀನೋ ಅಲ್ಲಿವರೆಗೂ ಡೈಲಿ ವ್ಲಾಗ್ ಮಾಡಿ ಈ ಥರ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ನನ್ನ ಸಿಚುವೇಶನ್ಗಳು ಹೇಗೆ ನನಗೆ ಸಾಥ್ ಕೊಡುತ್ತೆ ಆ ಥರ ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ. ಸೊ ಇಲ್ಲಿ ಗಂಟ ನೋಡಿದ್ದೀರಾ ಅಂತಂದರೆ ಈ ವಿಡಿಯೋನ ಮಿಸ್ ಮಾಡದೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಒತ್ತಿ. If in case ನಾನು ಯಾವುದೇ ಥರದ ವೀಡಿಯೋಗಳು ಮತ್ತು ರೀಲ್ಸ್ಗಳನ್ನ ಹಾಕಿದ್ರೆ ನಿಮಗೊಂದು ನೋಟಿಫಿಕೇಷನ್ ಬರುತ್ತೆ. ಸೊ ಎಲ್ಲ ವೀಡಿಯೋಗಳನ್ನೂ ನೀವು ನೋಡ್ಬೋದು, ಎಂಜಾಯ್ ಮಾಡ್ಬೋದು. Thank you for watching till now. Have a nice day.